ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಜಿತ್ ಮತ್ತೆ ಭೂಮಿ ಇಬ್ಬರ ನಾಟಕ ಮನೆಯವ್ರಿಗೆಲ್ಲರೂ ಮುಂದೆ ಬಟಾ ಬಯಲಾಗ್ತದೆ. ಆ ಮನೆಯವ್ರಿಗೆಲ್ರಿಗೂ ಕೂಡ ಅಜಿತ್ ಮತ್ತೆ ಭೂಮಿಯ ಕಾಂಟ್ರಾಕ್ಟ್ ಮ್ಯಾರೇಜ್ನ ಸತ್ಯ, ಮದುವೆಯ ನಾಟಕ ಗೊತ್ತಾಗೆ ಹೋಯ್ತಾ. ಏನಾಯ್ತು, ಏನ್ ಕತ್ತ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ಮತ್ತೆ ಭೂಮಿ ಇಬ್ಬರ ನಡುವೆ ಎಷ್ಟೇ ಮಿಸ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಕೂಡ ಅದು ಸ್ವಲ್ಪ ಹೊತ್ತಲ್ಲಿ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಆ ಒಂದು ಕೋರ್ಟ್ ವಿಷಯದಲ್ಲಿ ಮನೆಯವ್ರಿಗೆಲ್ಲರೂ ಕೂಡ ಅಜಿತ್ ಮತ್ತೆ ಭೂಮಿ ವಿರುದ್ಧವಾಗಿ ನಿಂತಿದ್ರು. ಭೂಮಿಯನ್ನ ಪ್ರಶ್ನೆ ಮಾಡಿದ್ರು, ಅಜಿತ್ನನ್ನ ಪ್ರಶ್ನೆ ಮಾಡಿದ್ರು, ನಿಮ್ಮಿಬ್ರದ್ದು ನಿಜವಾದ ಮದುವೆನಾ ಅಂತ ಕೇಳಿದ್ರು. ಆದ್ರೆ ಭೂಮಿ ಖಂಡಿತ ನಾವು ಮದುವೆ ಆಗಿದ್ದೀವಿ ಅಂತ ಹೇಳಿದ್ರು ಮುಖಾಂತರ ಸತ್ಯವನ್ನ ಕೂಡ ಹೇಳೋಕೆ ಮುಂದಾಗಿದ್ಲು. ಆದ್ರೆ ಆ ಒಂದು ಸಮಯದಲ್ಲಿ ಅಜಿತ್ ಅದನ್ನ ತಡೆದಿದ್ರು. ಆದ್ರೆ ಅಜಿತ್ಗೆ ಭೂಮಿ ಮೇಲೆ ಕೆಂಡದಂತಹ ಕೋಪ ಬಂದಿತ್ತು. ಯಾಕಂದ್ರೆ ಸತ್ಯ ಹೇಳೋಕೆ ಮುಂದಾಗಿದ್ಲು, ಸತ್ಯ ಹೇಳಬಾರ್ದು ಅಂತ ಗೊತ್ತಿದ್ರು ಕೂಡ ಯಾಕೆ ಸತ್ಯ ಹೇಳೋಕೆ ಮುಂದಾಗಿದ್ಲು ಅಂತ. ಅದೇ ಕಾರಣಕ್ಕೆ ಭೂಮಿಯನ್ನ ಪ್ರಶ್ನೆ ಕೂಡ ಮಾಡಿದ್ರು ಅಜಿತ್. ಇದರಿಂದಾಗಿ ಭೂಮಿ ಮನ್ಸು ಕೂಡ ಘಾಸಿ ಆಗಿತ್ತು. ಭೂಮಿಗೆ ರೇಗ್ ಬಿಟ್ಟಿದ್ರು. ಭೂಮಿ ರೇಗ್ತಿದ್ದಾಗೆ ನಿಜವಾಗ್ಲೂ ಭೂಮಿ ತನ್ನ ಭಾರನ ಇಳಿಸ್ಕೋಬೇಕಾಗಿತ್ತು. ನನ್ಗೂ ಸಾಕಾಗೋಗಿತ್ತು, ಅದೇ ಕಾರಣಕ್ಕೆ ನಾನು ಸತ್ಯ ಹೇಳಲಿಕ್ಕೆ ಮುಂದಾಗ್ಬಿಟ್ಟಿದ್ದೆ ಅಂತ ಭೂಮಿ ಹೇಳ್ತಾಳೆ. ಜೊತೆಗೆ ಅಜ್ಜಿ ಮತ್ತೆ ಅತ್ತೆ ಇಬ್ರು ಕೂಡ ಗಿಲ್ಟ್ ಫೀಲ್ ಮಾಡ್ಕೋತಾ ಇದ್ರು, ಅದನ್ನ ನನ್ನಿಂದ ನೋಡೋಕ್ಕಾಗ್ಲಿಲ್ಲ, ಅದಕ್ಕೆ ಸತ್ಯ ಹೇಳಲಿಕ್ಕೆ ಮುಂದಾಗಿದ್ದೆ ಅಂತ ಹೇಳ್ತಾಳೆ. ಹೌದಾ, ನಿನ್ನ ಮಂಗೆ ಹೇಗೆ ವಿಷಯ ಗೊತ್ತಾದ್ರೆ ನೋವಾಗತ್ತೆ ಅನ್ನೋ ಒಂದು ಆತಂಕ ನಿನಗಿತ್ತು, ಅದೇ ರೀತಿ ನನ್ನ ಮನೆಯವ್ರಿಗೆ ಈ ವಿಷಯ ಗೊತ್ತಾದ್ರೆ ಅವರು ಕೂಡ ಆತಂಕ ಪಡ್ಕೋತಾರೆ, ಎಷ್ಟು ನೋವಾಗ್ಬೋದು ಅನ್ನೋ ಒಂದು ಗ್ರಹಿಕೆ ನನಗೂ ಕೂಡ ಇದೆ. ಅದೇ ಕಾರಣಕ್ಕೆ ತಾನೇ ಹೇಳಿದ್ದು, ಹೇಗೆ ವಿಷಯನ ಸ್ವಾರ್ಥಿಯಾಗಿ ಯೋಚನೆ ಮಾಡ್ಬಿಟ್ಟೆ ನೀನು ಅಂತ ಹೇಳಿ ಅಜಿತ್ ಭೂಮಿಯನ್ನ ಪ್ರಶ್ನಿಸ್ತಾರೆ. ಜೊತೆಗೆ ಭೂಮಿ ಮೇಲೆ ಕೆಂಡದಂತ ಕೋಪವನ್ನ ಕೂಡ ಮಾಡ್ಕೋತಾರೆ. ಇದರಿಂದಾಗಿ ಭೂಮಿಯ ಮನಸ್ಸು ಘಾಸಿಯಾಗಿದೆ. ಮೊದಲೇ ಇಡೀ ಮನೆಯವರು ಪ್ರಶ್ನೆ ಮಾಡಿದ್ರಿಂದ ಘಾಸಿಗೆ ಒಳಗಾಗಿದ್ದಂತಹ ಭೂಮಿ ಈಗ ಅಜಿತ್ ಆಡಿದಂತಹ ಮಾತುಗಳಿಂದ ಮತ್ತಷ್ಟು ನೋವಿಗೆ ಈಡಾಗಿರ್ತಾಳೆ. ಇದೆಲ್ಲದರ ನಡುವೆ ಭೂಮಿ ಮನೆಯಲ್ಲಿ ನಗ್ತಾ ಇಲ್ಲದೆ ಇರುವುದರಿಂದಾಗಿ ಮನೆನೇ ಒಂದ್ ರೀತಿ ಬಿಕು ಅಂತ ಅನ್ನಿಸ್ತದ. ಅದನ್ನ ನಚ್ಚಿನೇ ಹೇಳ್ತಿದ್ದಾರೆ. ಈ ಕಡೆ ಭೂಮಿನ ಸಮಾಧಾನ ಮಾಡೋಣ ಅಂತ ಹೋದ್ರೆ ಅಲ್ಲಿ ಸಮಾಧಾನ ಮಾಡೋಕ್ಕೂ ಮನ್ಸಾಗ್ತಿಲ್ಲ. ಯಾಕಂದ್ರೆ ಅವರ ಮುಖ ನೋಡಿದ್ರೆ ಮಾತಾಡೋಕೆ ಒಂದ್ ರೀತಿ ಹಿಂಜರಿಕೆ ಆಗತ್ತೆ ಅಂತ ನಚ್ಚಿ ಹೇಳ್ತಾರೆ. ಆಗ ಶ್ರವಣ್, ನಾನು ಒಂದ್ ಪ್ಲಾನ್ ಮಾಡ್ತೀನಿ, ಸತ್ಯನ್ ಕರ್ಕೊಂಡ್ ಬಾ ಅಂತ ಹೇಳ್ತಾರೆ. ತದನಂತರ ನಚ್ಚಿ ಕೂಡ ಹೋಗಿದ್ದ ಸತ್ಯನ್ ಕರ್ಕೊಂಡ್ ಬರ್ತಾರೆ. ಸತ್ಯನ ಮತ್ತೆ ನಚ್ಚಿ ಇಬ್ರು ಕೂಡ ಜೋಕರ್ ವೇಷವನ್ನ ಧರಿಸ್ಕೋತಾರೆ. ಶ್ರವಣ್ ಹೇಳಿದಂತೆ ಪಕ್ಕ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡ್ತಿದ್ದಾರೆ. ಕೊನೆಗೂ ಇಲ್ಲಿ ಭೂಮಿಯನ್ನ ನಗ್ಸೋದ್ರ ಮುಖಾಂತರ ಆಕೆಯ ಮೊಗದಲ್ಲಿ ನಿಜವಾಗ್ಲೂ ಒಂದು ನಗುವನ್ನ ಬರೋ ಹಾಗೆ ಮಾಡ್ತಿದ್ದಾರೆ. ಮನೆಯವ್ರು ಎಲ್ಲರೂ ಕೂಡ ಆ ಒಂದು ಸಂಭ್ರಮದಲ್ಲಿ ಹಾಡಿನಲ್ಲಿ ಭಾಗವಹಿಸಿ ಭೂಮಿಯನ್ನ ನಗಿಸ್ತಿದ್ದಾರೆ. ಭೂಮಿ ಕೂಡ ತನ್ನವರು ನನಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ, ನನ್ನ ನಗಿಸುವುದಕ್ಕೆ, ನನ್ನ ಮನಸ್ಥಿತಿಯನ್ನ ಸರಿಪಡಿಸೋದಕ್ಕೆ ಎಷ್ಟು ಕಷ್ಟಪಡ್ತಿದ್ದಾರೆ ಅನ್ನೋದನ್ನ ಆಕೆ ಕೂಡ ಅರ್ಥ ಮಾಡ್ಕೋತಾಳೆ. ಕೊನೆಗೂ ಸತ್ಯನ ಮತ್ತೆ ನಚ್ಚಿಯ ಜೋಕರ್ ಅವತಾರಕ್ಕೆ ಮನಸೂತಂತಹ ಭೂಮಿ ಕೊನೆಗೂ ನಕ್ಕೆ ಬಿಡ್ತಾಳೆ. ಆಕೆಯ ನಗುವಿನಿಂದ ಇಡೀ ಮನೆಯ ಖುಷಿಯೇ ಸಂಭ್ರಮಿಸುತ್ತೆ, ಅರಳುತ್ತೆ ಅಂತ ಹೇಳ್ಬೋದು. ಈ ಕಡೆ ಅಜ್ಜಿ ಕೂಡ ಭೂಮಿಯನ್ನ ಅತ್ತೆ ಸಂಗೀತ ಅವ್ರು ಎಷ್ಟು ಪ್ರೀತಿ ಮಾಡ್ತಿದಾರೋ ಅಷ್ಟೇ ಈಗ ಪ್ರೀತಿ ಮಾಡ್ತಿದ್ದಾರೆ. ಈ ಕಡೆ ಅತ್ತೆ ಪ್ರೀತಿಯಿಂದ ಭೂಮಿಗೆ ಊಟ ಮಾಡಿಸ್ತಾರೆ. ಊಟ ಮಾಡಿದ ನಂತರ ಭೂಮಿಗೆ ಹೊಟ್ಟೆ ನೋವು ಶುರುವಾಗ್ಬಿಡುತ್ತೆ. ಬಟ್ ಹೊಟ್ಟೆ ನೋವು ಶುರುವಾಗೋದು ಅದಕ್ಕಲ್ಲ, ಮಾಮೂಲಿ ಒಂದು ಹೆಣ್ಮಕ್ಳ ತಿಂಗಳ ಒಂದು ಸಮಸ್ಯೆಯಿಂದಾಗಿ ಆಕೆಗೆ ಹೊಟ್ಟೆ ನೋವು ಶುರುವಾಗತ್ತೆ. ಆ ಒಂದು ವಿಷಯ ಅಜಿತ್ಗೆ ಈ ಬಾರಿ ಗೊತ್ತಾಗುತ್ತೆ. ಯಾಕಂದ್ರೆ ಇಷ್ಟು ಬಾರಿ ಅಜಿತ್ ಭೂಮಿ ಬಗ್ಗೆ ಅಷ್ಟು ಕಾನ್ಸಂಟ್ರೇಟ್ ಮಾಡ್ತಿರ್ಲಿಲ್ಲ. Because ಕೆಳಗಡೆ ಮಲ್ಕೋತಾ ಇದ್ಲು. ಅದೇ ಕಾರಣಕ್ಕೆ ಅಜಿತ್ಗೆ ಯಾವುದೇ ವಿಷಯ ಕೂಡ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ಈ ಬಾರಿ ಅಜಿತ್ಗೆ ಅದು ಗೊತ್ತಾಗಿದೆ. ಹಾಗಾಗಿ ಅಮ್ಮನ ಹತ್ರ ಬಂದಿದೆ, ಅಮ್ಮ ಭೂಮಿಗೆ ಹೊಟ್ಟೆ ನೋವು ಶುರುವಾಗಿದೆ, ಪ್ಲೀಸ್ ಏನಾದರೂ ಮಾಡ್ಕೊಡ್ತೀಯಾ ಅಂದಾಗ, ಅಯ್ಯೋ ಹಾಗಲಕಾಯಿ ಗೊಜ್ಜು ತಿನ್ಲಲ್ವಾ, ಅದು ಆಗಿಲ್ಲ ಅನ್ಸುತ್ತೆ ಅಂದಾಗ, ಅದು ಹಾಗಲ್ಲ ಅಮ್ಮ, ಅದೇ ತಿಂಗಳು ಪ್ರಾಬ್ಲಮ್ ಇರುತ್ತಲ್ವಾ, ಆ ಪ್ರಾಬ್ಲಮ್ ಅಂತ ಅಜಿತ್ ಹೇಳ್ದಾಗ, ಹೌದಾ ಸರಿ ಆಯಿತು, ನಾನು ಒಂದು ಎಣ್ಣೆ ಬಿಸಿ ಮಾಡ್ಕೊಡ್ತೀನಿ, ಅದನ್ನು ಹಚ್ಬಿಡು ನೀನು ಅಂತ ಹೇಳ್ತಾರೆ. ಏನಮ್ಮ ನಾನು ಹಚ್ಚೋದಾ, ನೀನು ಗೊತ್ತಿದೆ ಅಲ್ವಾ ನಾನು ಹೇಗೆ ಅಂತ, ಆಮೇಲೆ ನನ್ನಿಂದ ಇನ್ನೇನು ಪ್ರಾಬ್ಲಮ್ ಆದ್ರೆ ಮತ್ತೆ ಭೂಮಿಗೆ ತೊಂದರೆ ಆಗಿಬಿಟ್ರೆ ಅಂದಾಗ, ಹೌದು ನೀನು ಒಂದು ಮಾಡು ಅಂದರೆ ಇನ್ನೊಂದು ಮಾಡ್ತೀಯ, ಸರಿ ಇರು ಕಷಾಯ ಮಾಡ್ಕೊಡ್ತೀನಿ. ಆದರೆ ಇಷ್ಟು ದಿನ ನಿನಗೆ ಗೊತ್ತಾಗ್ತಾನೆ ಇರಲಿಲ್ಲ ಅಲ್ವಾ, ಈ ಬಾರಿನೇ ನೀನು ಇಷ್ಟಾಗಿ ಬಂದೇ ಹೇಳಿರೋದು ಅಂತ ಹೇಳಿ ಸಂಗೀತ ಅವರು ಹೇಳಿದಾಗ ಮನಸ್ಸಲ್ಲಿ ಅಜಿತ್ಗೂ ಕೂಡ ಅನ್ಸುತ್ತೆ, ಇಷ್ಟು ದಿನ ನನ್ನ ಭೂಮಿ ಬಗ್ಗೆ ಕಾನ್ಸಂಟ್ರೇಟೇ ಮಾಡಿರಲಿಲ್ಲ, ನಿಜವಾಗ್ಲೂ ಅವಳು ಕೆಳಗಡೆ ಇಷ್ಟು ಕಷ್ಟಪಟ್ಟು ಮಲ್ಕೋತಿದ್ಲು ಅನ್ನೋದೇ ನನಗೆ ಗೊತ್ತಿರಲಿಲ್ಲ, ನಿಜವಾಗ್ಲೂ ನಾನು ಎಂಥ ಮನುಷ್ಯ ಅಂತ ಅವ್ರಿಗೆ ಅನ್ಸುತ್ತೆ. ನಂತರ ಕಷಾಯ ತಗೊಂಡು ಬಂದು ಸಂಗೀತಗೆ ಸಂಗೀತ ಅವ್ರು ಕೊಟ್ಟಿದ್ದ ಕಷಾಯನ ಭೂಮಿಗೆ ಕೊಡ್ತಾರೆ. ಭೂಮಿ ಕೊಡ್ತಿದ್ದೆ, thanks ಸಾಹೇಬ್ರೆ, ಸ್ವಲ್ಪ ಕಡಿಮೆ ಆಯಿತು ನೋವು ಅಂತ ಹೇಳ್ತಾರೆ. ನಂತರ ಸರಿ ಹೋಗಿ ಮಲ್ಕೊಳ್ಳಿ ಅಂದಾಗ ಇಲ್ಲ ಇಲ್ಲ ಅಂತ ಹೇಳ್ತಾರೆ. Because ಆಕೆಗೆ ಕಾಲು ಎಳಿತಾ ಇರುತ್ತೆ, ಅದೇ ಕಾರಣಕ್ಕೆ ನಾನು ಕಾಲು ಒತ್ತುತ್ತೀನಿ ಅಂದಾಗ ಬೇಡ ಬೇಡ ಸಾಹೇಬ್ರೆ, ನೀವು ಯಾಕೆ ಒತ್ತಬೇಕು ಬೇಡ ಅಂದಾಗ, ಏನು ಮಾತಾಡ್ತಿದ್ಯಾ, ಗಂಡ ಹೆಂಡತಿ ನಡುವೆ ಅಂಥದ್ದೇನಿದೆ, ನಾನು ಒತ್ತುತ್ತೀನಿ ಅಂತ ಹೇಳ್ತಾರೆ. ನಾವಿಬ್ರು ನಿಜವಾದ ಗಂಡ ಹೆಂಡತಿ ಅಲ್ಲ ಅಲ್ಲ, ಕಾಂಟ್ರಾಕ್ಟ್ ಮ್ಯಾರೇಜ್ ಅಲ್ವಾ, ಕಾಂಟ್ರಾಕ್ಟ್ ಮ್ಯಾರೇಜಲ್ಲಿ ಇದೆಲ್ಲ ಬೇಕಿದ್ಯಾ ಅಂತ ಹೇಳಿದ ತಕ್ಷಣ ಅಜಿತ್ಗೆ ಏನು ಮಾಡಬೇಕು ಏನು ಬಿಡಬೇಕು ಅಂತ ಗೊತ್ತಾಗೋದಿಲ್ಲ. ನಿಜವಾಗ್ಲೂ ಸಾಹಿತ್ಯನ ಮನಸಾರೆ ಪ್ರೀತಿ ಮಾಡಿದ ಅಜಿತ್ ಆ ಸ್ಥಾನವನ್ನ ಖಂಡಿತವಾಗ್ಲೂ ಭೂಮಿ ಕೊಡ್ತಿದ್ದಾರೆ. ಬಟ್ ಅದು ಅವ್ರಿಗೆ ಒಂದು ಕ್ಷಣ ಅನ್ನಿಸ್ತದೆ, ಬಟ್ ಆದ್ರೂ ಕೂಡ ಅದನ್ನ ಒಪ್ಕೊಳ್ಳೋಕೆ ಅವರಿಂದ ಸಾಧ್ಯ ಆಗ್ತಿಲ್ಲ. ಇಲ್ಲಿ ಭೂಮಿ ಸಂಕಟ ಪಡ್ತಿರೋದನ್ನ ನೋಡೋಕೆ ಆಗ್ತಿಲ್ಲ. ಬಟ್ ಆದ್ರೂ ಕೂಡ ಹೋಗಿ ಮಲ್ಕೋತಾರೆ. ತದನಂತರ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಸಂಗೀತ ಅವರು ಅಜ್ಜಿ ಹತ್ರ ಈ ಒಂದು ವಿಷಯವನ್ನ ಹೇಳ್ತಿದ್ದಾರೆ. ಪಾಪ ಹೊಟ್ಟೆ ನೋವು ಬಂದಿತ್ತಂತೆ ಸಂಗೀತಾಗೆ, ನನ್ನ ಮಗ ವಿಲವಿಲ ಅಂತ ಒದ್ದಾಡ್ಬಿಟ್ಟ, ನಿಜವಾಗ್ಲೂ ನನ್ನ ಮಗ ಸ ಭೂಮಿನ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಾರೆ, ಭೂಮಿ ಕೂಡ ಅಷ್ಟೇ ಪ್ರೀತಿ ಮಾಡ್ತಾಳೆ, ಭೂಮಿ ಎಷ್ಟು ಆ ಅದೃಷ್ಟ ಮಾಡಿದಾಳೆ ಅಂದ್ರೆ ನನ್ನ ಮಗನ್ ಪಡೆಯೋದಕ್ಕೆ ತುಂಬಾ ಅಂದ್ರೆ ತುಂಬಾ ಅದೃಷ್ಟ ಮಾಡಿದಾಳೆ, ಹಾಗೆ ನನ್ನ ಮಗ ಕೂಡ ಭೂಮಿನ ಪಡೆಯೋದಕ್ಕೆ ಅದೃಷ್ಟ ಮಾಡಿದಾನೆ ಅಂತ ಹೇಳಿ ಸಂಗೀತ ಅವರು ಅಜ್ಜಿ ಹತ್ರ ಹೇಳ್ಬೇಕಿದ್ರೆ ಈ ಕಡೆ ಅಂಜು ಮೂರ್ ದಿನ ಆಗಿದ್ರೆ ಅಜ್ಜದ ಭೂಮಿ ಒಂದಾಗಲ್ಲ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಕೇರ್ ಮಾಡ್ತಿರೋ ವಿಷಯನ ಕೇಳಿದೆ ಆಕೆ ನಿಜವಾಗ್ಲೂ ನೀನೇ ನನ್ನ ನಾನೇ ನಿನ್ನ ತುಂಬಾ ತುಂಬಾ ಪ್ರೀತಿ ಮಾಡುದು ಅಂತ ಮನೆ ದೇವರ ಸಾಂಗನ್ನ ನೆನಪು ಮಾಡ್ಕೊಂಡೇ ಬಿಡ್ತಾರೆ. ರವಿಚಂದ್ರನ್ ಹೇಗೆ ಸುಧಾರಾಣಿ ಅವರನ್ನ ಪ್ರೀತಿ ಮಾಡಿ ಕಾಳಜಿ ಮಾಡ್ತಿದ್ರು, ಆ ಒಂದು ಸೀನನ್ನ ಅಜಿತ್ ಮತ್ತೆ ಭೂಮಿ ನಡುವೆ ಕ್ರಿಯೇಟ್ ಮಾಡ್ಕೊತಾಳೆ. ಅದರ ನಡುವೆ ರೊಮ್ಯಾಂಟಿಕ್ ಆಗಿ ಇರೋದನ್ನ ಕೂಡ ನೆನಪು ಮಾಡ್ಕೊಂಡಿದ್ದೆ ಜೋರಾಗಿ ಕಿಟಾರ್ ಅಂತ ಹೇಳಿ ಕಿರ್ಚ್ಬಿಡ್ತಾಳೆ. ಏನಾಯ್ತು ಅಂತ ಹೇಳಿ ದೇವಯಾನಿ ಹಾಗೆ ಸಂಗೀತ, ಅಜ್ಜಿ, ಅಶ್ವಿನಿ ಎಲ್ಲ ಕೂಡ ಕೇಳೋದಕ್ಕೆ ಏನಿಲ್ಲ ಇಮ್ಯಾಜಿನೇಷನ್ ಅಂತ ಹೇಳಿ ಹೋಗೇ ಬಿಡ್ತಾಳೆ. ಏನದು ಇಮ್ಯಾಜಿನೇಷನ್ ಅಂತ ದೇವಯಾನಿಗೆ ಅನ್ಸುತ್ತೆ. ಆ ನಂತರ ಅಜ್ಜಿ ಕೂಡ ಕೇಳ್ತಾರೆ, ನಿಂಗೆ ಅರ್ಥ ಆಗಲ್ಲ ಅಜ್ಜಿ ಅಂತ ಅಮ್ಮು ಹೇಳಿ ಹೋಗ್ಬಿಡ್ತಾಳೆ, ಆ, ಅಂಜು ಹೇಳಿ ಹೋಗ್ಬಿಡ್ತಾಳೆ. ನಂತರ ಅಯ್ಯೋ ಇವತ್ತಿನ ಹುಡುಗಿರಿ ಹೀಗೆ ಅಲ್ವಾ, ಯಾರು ಏನು ಹೇಳಿದ್ರು ಕೇಳಲ್ಲ, ಅರ್ಥ ಮಾಡ್ಕೊಳ್ಳಲ್ಲ, ನಾನು ಹೋಗಿ ಕೇಳ್ತೀನಿ ಏನಾಯ್ತು ಅಂತ ಹೇಳಿ ದೇವಯಾನಿ ಕೂಡ ಅಲ್ಲಿಂದ ಹೋದಾಗ ಇಲ್ಲಿ ಸಂಗೀತ ನನ್ಗೊಂದು ಸ್ವಲ್ಪ ಕಾಫಿ ಕೊಟ್ಬಿಡಮ್ಮ ಅಂತ ಅಜ್ಜಿ ಹೇಳ್ತಾರೆ. ಇಲ್ಲಿ ಸಂಗೀತ ಅವ್ರಿಗೆ ಅನ್ಸುತ್ತೆ, ಏನಾಯ್ತು, ಇವಳು ಯಾವ ಇಮ್ಯಾಜಿನೇಷನ್ಗೆ ಹೋದ್ಲು, ನಾನು ಅಜಿತ್ ಭೂಮಿನ ಕಾಳಜಿ ಮಾಡ್ತಿದ್ದ ಅಂತ ಹೇಳ್ದೆ ಅಲ್ವಾ, ಅದ್ರ ಬಗ್ಗೆನೇ ಇಮ್ಯಾಜಿನೇಷನ್ಗೆ ಹೋಗಿ ಕಿರ್ಚ್ಕೊಂಡ್ಬಿಟ್ಲ. ಇಲ್ಲ, ಇವಳನ್ನ ಮೊದಲು ನಾನು ಮನೆಯಿಂದ ಕಳಿಸ್ಬೇಕು, ಮೊದಲು ಇವಳನ್ನ ಮದುವೆ ಮಾಡಬೇಕು ಅಂತ ಸಂಗೀತ ಅವರು ಯೋಚನೆ ಮಾಡ್ತಾರೆ. ನಂತರ ಇಲ್ಲಿ ಬೆಳಗ್ಗೆ ಆಗ್ತಿದ್ದಾಗೆ ನಚ್ಚಿ ಮತ್ತೆ ಶ್ರವಣ್ ಇಬ್ರು ಕೂಡ ತನ್ನ ರಮಣ್ ಅವರನ್ನ ಬನ್ನಿ ಜಾಗಿಂಗ್ಗೆ ಅಂತ ಕರೀತಿದ್ದಾರೆ. ಬಟ್ ರಮಣ್ ಅವರು ಅವಸ್ಕೂತಿದ್ದಾರೆ. ಬಟ್ ನಚ್ಚಿ ಯಾವುದೇ ಕಾರಣಕ್ಕೂ ಬಿಡ್ತಿಲ್ಲ. ಅಪ್ಪನು ಕೂಡ ಕರ್ಕೊಂಡು ಹೋದಾಗ ಸಖತ್ತಾಗಿ ಎಕ್ಸಸೈಸ್ ಮಾಡಿಸ್ತಾರೆ. ನನ್ ಮಾಡಿಸಿದ್ರೆ ಹೇಗೆ, ನಿಮ್ಮಮ್ಮನೂ ಮಾಡಿಸು ಅಂದ್ರೆ ಅಮ್ಮ ಅಂತೂ ನಾನು ಅಡುಗೆ ಮನೆಯಲ್ಲೇ ಸಾಕಾಗಿರ್ತೀನಿ, ನಾನಂತೂ ಮಾಡಲ್ಲ ಅಂತ ಹೇಳಿ ಎಸ್ಕೇಪ್ ಆಗ್ಬಿಡ್ತಾರೆ. ತದನಂತರ ಇಲ್ಲಿ ಅಜಿತ್ ಮತ್ತೆ ಭೂಮಿ ಹೇಗಿರ್ಬೋದು ಅಂತ ಹೇಳಿ ಅಶ್ವಿನಿ, ಅಪ್ಪು ಎಲ್ಲರೂ ಕೂಡ ಹೋಗಿ ನೋಡ್ತಿದ್ದಾರೆ. ಅದನ್ನ ನೋಡಿದ್ದ ಇಲ್ಲಿ ಮತ್ತೆ ಚಿನ್ನಾರನ ಅಂತ ಹೇಳಿ ಶುರು ಮಾಡ್ಕೋತಿದ್ದಾರೆ. ನಾನೇ ನಿಂಗೆ ಸ್ನಾನ ಮಾಡಿಸ್ತೀನಿ ಅಂತ ಹೇಳಿ ಹೋಗ್ತಿದ್ದಾಗೆ ಅಜ್ಜಿ ಇಲ್ಲಿ ಅಜಿತ್ ಮತ್ತೆ ಭೂಮಿ ಅಲ್ಲಿ ಸೇರ್ಕೋತಿದ್ದಾಗನೇ ಇಲ್ಲಿ ಹೋಗ್ಬಿಟ್ಟು ಏನ್ ನಡೀತಿರ್ಬೋದು ಇಲ್ಲಿ ಅಂತ ಅಪ್ಪು, ಅಶ್ವಿನಿ ಹಾಗೆ ಅಂಜು ಅಬ್ಸರ್ವ್ ಮಾಡ್ತಿದ್ದಾರೆ. ಹಾಗಿದ್ರೆ ಇದ್ರ ನಡುವೆ ಅಜಿತ್ ಮತ್ತೆ ಭೂಮಿ ಗಂಡ ಹೆಂಡತಿ ಅಲ್ಲ ಅನ್ನೋ ಸತ್ಯ ರಿವೀಲ್ ಆಗುತ್ತಾ? ಖಂಡಿತ ರಿವೀಲ್ ಆಗೋದಿಲ್ಲ. ತದನಂತರ ಮನೆಯವ್ರು ಎಲ್ಲರ ಮುಂದೆ ಮತ್ತೆ ಚಿನ್ನ ರನ್ನ ಅಂತ ಹೇಳಿ ಹೂವನ್ನ ಮುಡ್ಸೋದ್ರ ಜೊತೆಗೆ ತನ್ನ ಪ್ರೀತಿಯ ಅತಿರೇಕದ ಪ್ರೀತಿಯನ್ನ ತೋರಿಸ್ತಿದ್ದಾರೆ ಅಜಿತ್ ಭೂಮಿ ಮೇಲೆ ಅಂತಾನೆ ಹೇಳ್ಬೋದು. ಇದೆಲ್ಲದರ ಜೊತೆಗೆ ಅಜಿತ್ ಮತ್ತೆ ಭೂಮಿಯ ಓವರ್ ಆಕ್ಟಿಂಗ್ ಕೊನೆಗೂ ಅವರ ಮದುವೆ ಸತ್ಯವನ್ನ ರಿವೀಲ್ ಮಾಡಿದ್ರು ಕೂಡ ಅಚ್ಚರಿಯಲ್ಲ. ಜೊತೆಗೆ ಅಂಜುಗೆ ಹುಡ್ಕೊಂಡು ಹುಡುಕ್ತಿದ್ದಾರೆ. ಹಾಗಿದ್ರೆ ನಚ್ಚಿ ಅಂಜುನ ಪ್ರೀತಿ ಮಾಡ್ತಿದ್ದಾರೆ. ಯಾರನ್ನು ಖಂಡಿತವಾಗ್ಲೂ ನಚ್ಚಿ ಪ್ರೀತಿ ಮಾಡ್ತಿದ್ದಾರೆ. ಬಟ್ ಯಾರನ್ನ ಅದು ಅಂಜುನ, ಅಶ್ವಿನಿನ, ಯಾರನ್ನಿರ್ಬೋದು, ಏನಾಗ್ತದೆ, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.